Hello friends, ಎಲ್ಲರಿಗೂ ನಮಸ್ಕಾರ. ಶ್ರೀಕೃಷ್ಣ ಕ್ರಿಯೇಷನ್ಸ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ನವರಾತ್ರಿ ಪೂಜೆಯನ್ನು ಮಾಡೋದಕ್ಕೆ ಯಾವ ರೀತಿ ಪೂರ್ವ ಸಿದ್ಧತೆಯನ್ನು ಮಾಡ್ಕೋಬೇಕು, ಜೊತೆಗೆ ನವರಾತ್ರಿ ಪೂಜೆಯನ್ನು ಮಾಡುವವರು ಯಾವ ಯಾವ ವಸ್ತುಗಳನ್ನು ತೆಗೆದಿಟ್ಕೋಬೇಕಾಗತ್ತೆ, ಪೂಜೆಗೆ ಬೇಕಾದಂತಹ ವಸ್ತುಗಳು ಯಾವ್ದ್ಯಾವುದು ಅಂತ ಇವತ್ತಿನ ಈ ವಿಡಿಯೋದಲ್ಲಿ ನಿಮ್ಮೆಲ್ಲರಿಗೂ ತಿಳಿಸ್ಕೊಡ್ತಾ ಇದ್ದೀನಿ. ಹಾಗಾದರೆ ಇನ್ಯಾಕ್ ತಡ, ಬನ್ನಿ ವಿಡಿಯೋನ ಶುರು ಮಾಡೋಣ. ನವರಾತ್ರಿ ಅನ್ನೋದು ಕೇವಲ ಒಂದು ದಿನ ಆಚರಣೆ ಮಾಡುವಂಥ ಹಬ್ಬ ಅಲ್ಲ. ಸತತ ಹತ್ತು ದಿನಗಳ ಕಾಲ ನಾವು ದುರ್ಗಾದೇವಿಯ ಪೂಜೆಯನ್ನು ಮಾಡಬೇಕಾಗತ್ತೆ. ಅದರಲ್ಲೂ ಪ್ರಮುಖವಾಗಿ ಮೊದಲನೇ ದಿವಸ ಘಟಸ್ಥಾಪನೆ ಅಥವಾ ಕಳಸ ಸ್ಥಾಪನೆಯನ್ನು ಮಾಡಿ ಪ್ರತಿದಿನವೂ ಕೂಡ ದುರ್ಗಾಮಾತೆಗೆ ಪ್ರಿಯವಾದಂಥ ಹೂವು ನೈವೇದ್ಯವನ್ನು ಇಟ್ಟು ಆಕೆಗೆ ಪ್ರಿಯವಾದಂಥ ಬಣ್ಣದ ಬಟ್ಟೆಯನ್ನು ತೊಟ್ಟು ನಾವು ಪೂಜೆಯನ್ನು ಮಾಡಬೇಕಾಗತ್ತೆ. ಹಾಗಾದರೆ ದುರ್ಗಾದೇವಿ ಪೂಜೆಯನ್ನು ಮಾಡೋದಕ್ಕೆ ಯಾವ ವಸ್ತುಗಳು ಬೇಕಾಗತ್ತೆ, ಹಾಗೆ ಯಾವ ರೀತಿ ನಾವು ಪೂರ್ವ ಸಿದ್ಧತೆಯನ್ನು ಮಾಡ್ಕೋಬೇಕು ಅಂತ ಇವಾಗ ತಿಳಿಸ್ಕೊಡ್ತಾ ಇದ್ದೀನಿ. ನವರಾತ್ರಿ ಕಳಸ ಸ್ಥಾಪನೆ ಮಾಡಿ ಪೂಜೆ ಮಾಡ್ತೀರಾ ಅಂತಂದರೆ ಆ ಪೀಠದ ಮೇಲೆ ಹಾಕೋದಕ್ಕೆ ಕೆಂಪು ವಸ್ತ್ರ ಬೇಕಾಗತ್ತೆ. ಗ್ರಂಥಿಗೆ ಅಂಗಡಿಯಲ್ಲಿ ಸಿಗುವಂಥ ಕೆಂಪು ವಸ್ತ್ರವನ್ನು ಕೂಡ ನೀವು ತಗೋಬೋದು, ಅಥವಾ ಬ್ಲೌಸ್ ಪೀಸ್ ಕೆಂಪು ಬಣ್ಣದ ಯಾವುದಾದ್ರೂ ಇದ್ದರೂ ಕೂಡ ಅದನ್ನು ನೀವು ತಗೊಂಡ್ರೂ ನಡೆಯುತ್ತೆ. ಅನಂತರ ಮುಖ್ಯವಾಗಿ ಬೇಕಾಗಿರುವಂಥದ್ದು ಅರ್ಶಿನ ಕುಂಕುಮ. ಅದರಲ್ಲೂ ಪ್ರಮುಖವಾಗಿ ಹೆಣ್ಣು ದೇವರ ಪೂಜೆ ಅಂತಂದರೆ ಅರ್ಶಿನ ಕುಂಕುಮ ಮುಖ್ಯವಾಗಿ ಬೇಕಾಗೇ ಆಗತ್ತೆ. ಮನೆಯಲ್ಲಿ ಯಾವಾಗಲೂ ಅರ್ಶಿನ ಕುಂಕುಮ ಇರಲೇಬೇಕು, ಖಾಲಿ ಆಗಬಾರ್ದು. ಹಾಗಾಗಿ ಮುಂಚೆನೇ ಹೊಸದಾಗಿರುವಂಥ ಅರ್ಶಿನ ಕುಂಕುಮವನ್ನು ತಂದಿಟ್ಕೊಳ್ಳಿ. ಅನಂತರ ಬಿಡಿ ಹೂಗಳು ಸುಮಾರಷ್ಟು ಬೇಕಾಗತ್ತೆ. ಬಿಡಿ ಹೂವಿನ ಜೊತೆಗೆ ಕಟ್ಟಿರುವಂಥ ಹೂವಿನ ಹಾರವನ್ನು ಕೂಡ ನೀವು ತೆಗೆದು ಇಟ್ಕೋಬೇಕು. ಅದು ನೀವೇ ಕಟ್ಟಿದ್ರೂ ಸರಿ ಅಥವಾ ಕಟ್ಟಿರೋದನ್ನು ತಗೊಂಡು ಬಂದಿದ್ರೂ ಸರಿ. ಕಳಸಕ್ಕೆ ಹಾಕೋದಕ್ಕೆ, ಫೋಟೋಗೆ ಹಾಕೋದಕ್ಕೆ ಅಥವಾ ನಿಮ್ಮ ಮನೆ ದೇವರ ಪೂಜೆ ಮಾಡ್ತೀರಾ ಅಂತಂದರೆ ಮನೆ ದೇವ್ರ ಫೋಟೋಗಳಿಗೆ ಹಾಕೋದಕ್ಕೂ ಕೂಡ ಕಟ್ಟಿರುವಂಥ ಹೂವು ಬೇಕು. ಪ್ರತಿದಿನವೂ ಕೂಡ ಕಟ್ಟಿರೋ ಹೂವು ಹಾಕಲೇಬೇಕು ಅಂತ ಏನೂ ಇಲ್ಲ. ಮೊದಲನೇ ದಿವಸ ಕಳಸ ಸ್ಥಾಪನೆ ಮಾಡ್ತಿರಲ್ಲ, ಅವತ್ತಿನ ದಿವಸ ನೀವು ಕಟ್ಟಿರುವಂಥ ಹೂವನ್ನು ಹಾಕಿ ಪೂಜೆ ಮಾಡಿದ್ರೆ ಒಳ್ಳೆಯದು. ಇನ್ನು ದುರ್ಗಾದೇವಿಯ ಪೂಜೆ ಮಾಡೋದ್ರಿಂದ ದುರ್ಗಾ ಮಾತೆಯ ಫೋಟೋನು ಕೂಡ ನೀವು ತೆಗೆದಿಟ್ಕೋಬೇಕಾಗತ್ತೆ. ಇಲ್ಲದೇ ಇರೋರು ಪರವಾಗಿಲ್ಲ, ಲಕ್ಷ್ಮೀ ಫೋಟೋಗೆ ಅಥವಾ ಸರಸ್ವತಿ ಪೂ ಫೋಟೋಗೆನೇ ನೀವು ಪೂಜೆಯನ್ನು ಮಾಡ್ಬೋದು. ಅಥವಾ ದುರ್ಗಾ ಮಾತೆಯ ವಿಗ್ರಹ ಇದ್ದರೆ ಅಥವಾ ಲಕ್ಷ್ಮೀ ವಿಗ್ರಹ, ಸರಸ್ವತಿ ವಿಗ್ರಹ ಇದ್ದರೂ ಕೂಡ ನೀವು ಅದಕ್ಕೇ ಪೂಜೆ ಮಾಡ್ಬೋದು. ಇನ್ನು ಕಳಸಕ್ಕೆ ಹಾಕುವಂಥ ಮುಖವಾಡ ಕೂಡ ನೀವು ತೆಗೆದಿಟ್ಕೊಬೋದು. ಲಕ್ಷ್ಮಿಗೆ ಹಾಕುವಂಥ ಮುಖವಾಡನೇ ಹಾಕ್ಬೋದಾ ಅಂತ ಕೇಳ್ತೀರಾ ಸುಮಾರು ಜನ. ಹಾಕ್ಬೋದು, ಏನೂ ತೊಂದರೆ ಇಲ್ಲ. ಯಾಕಂದರೆ ನವರಾತ್ರಿಯಲ್ಲಿ ಮೊದಲ ಮೂರು ದಿವಸ ಲಕ್ಷ್ಮಿಯನ್ನು, ಅನಂತರದ ಮೂರು ದಿವಸ ಸರಸ್ವತಿಯನ್ನು, ಕೊನೆಯ ಮೂರು ದಿವಸ ದುರ್ಗಾ ಮಾತೆಯ ಪೂಜೆ ಮಾಡ್ತೀವಿ. ಹಾಗಾಗಿ ಲಕ್ಷ್ಮೀ ಮುಖವಾಡವನ್ನು ಕೂಡ ನೀವು ಹಾಕಿ ಪೂಜೆಯನ್ನು ಮಾಡ್ಬೋದು. ಅನಂತರ ಎರಡು ಕಾಯಿ ಬೇಕಾಗತ್ತೆ. ಯಾಕಂದರೆ ಒಂದು ಕಳಸಕ್ಕಿಡೋದಕ್ಕೆ, ಮತ್ತೊಂದು ಒಡೆದು ನೈವೇದ್ಯವನ್ನು ಮಾಡೋದಕ್ಕೆ ಅಥವಾ ಮಡ್ಲಕ್ಕಿಯಲ್ಲಿ ಇಡೋದಕ್ಕೂ ಕೂಡ ಬೇಕಾಗತ್ತೆ. ಅನಂತರ ಅಕ್ಕಿಯನ್ನು ತೆಗೆದಿಟ್ಕೊಬೇಕು. ಅಕ್ಕಿಯನ್ನು ಮಡ್ಲಕ್ಕಿ ಇಡೋದಕ್ಕೆ ಬೇಕಾಗತ್ತೆ. ಜೊತೆಗೆ ಅಖಂಡ ದೀಪವನ್ನು ಹಚ್ಚುವಾಗ ದೀಪದ ಕೆಳಗಡೆ ಅಕ್ಕಿ ಹಾಕಿ ಹಚ್ಚೋದಕ್ಕೂ ಕೂಡ ಬೇಕಾಗತ್ತೆ. ಜೊತೆಗೆ ಕಳಸ ಸ್ಥಾಪನೆ ಮಾಡುವಾಗ ಕಳಸದ ಕೆಳಗಡೆ ತಟ್ಟೆಯಲ್ಲಿ ಅಕ್ಕಿ ಇಡೋದಕ್ಕೂ ಕೂಡ ಬೇಕಾಗತ್ತೆ. ಇನ್ನು ಮಡ್ಲಕ್ಕಿ ಇಡೋದಕ್ಕೆ ಬ್ಲೌಸ್ ಪೀಸು, ಹಾಗೆ ಒಂದು ಡಜನ್ ಬಳೆಗಳು, ಒಂದು ಬೆಲ್ಲದ ಅಚ್ಚು, ಕೊಬ್ಬರಿ ಬಟ್ಲು. ಕೊಬ್ಬರಿ ಬಟ್ಲನ್ನು ಖಾಲಿ ಇಡಬಾರ್ದು ಅಂತ ಅದರೊಳಗಡೆ ಕಡಲೆಯನ್ನು ಅಥವಾ ಡ್ರೈ ಫ್ರೂಟ್ಸನ್ನು ಹಾಕಿ ಇಡಬೇಕು ಅಂತ ಹೇಳ್ತಾರೆ. ಇನ್ನು ಬ್ಲೌಸ್ ಪೀಸನ್ನು ನೀವು ಪ್ರತಿದಿನವೂ ಕೂಡ ಚೇಂಜ್ ಮಾಡ್ತೀರಾ ಅಂತಂದರೆ ಒಂಬತ್ತು ಬಣ್ಣದ ಬ್ಲೌಸ್ ಪೀಸನ್ನು ತೊಗೊಂಡು ಬಂದು ಇಡ್ಬೋದು, ಅಥವಾ ಪ್ರತಿದಿನ ಚೇಂಜ್ ಮಾಡಲ್ಲ ಅಂದರೆ ಒಂದೇ ಬ್ಲೌಸ್ ಪೀಸ್ ಇಟ್ಟರೂ ಕೂಡ ನಡೆಯುತ್ತೆ. ಅನಂತರ ದುರ್ಗಾಮಾತೆಯ ಕಳಸವನ್ನು ಅಲಂಕಾರ ಮಾಡೋದಕ್ಕೆ ಮಾಂಗಲ್ಯ ಬೇಕು, ಹಾಗೆ ಅಲಂಕಾರ ಮಾಡೋದಕ್ಕೆ ಒಡವೆ, ಗೆಜ್ಜೆ ವಸ್ತ್ರನೂ ಕೂಡ ಬೇಕಾಗತ್ತೆ. ಎರಡು ನಿಂಬೆ ಹಣ್ಣನ್ನು ಕೂಡ ತೆಗೆದಿಟ್ಕೊಳ್ಳಿ, ಒಂದು ಕಳಸದ ಒಳಗಡೆ ಹಾಕೋದಕ್ಕೆ, ಮತ್ತೊಂದು ದೇವರ ಹತ್ರ ಇಟ್ಟು ಪೂಜೆ ಮಾಡೋದಕ್ಕೆ ಅಥವಾ ಕುಂಕುಮಾರ್ಚನೆ ಮಾಡೋದಕ್ಕೆ ಬೇಕಾಗತ್ತೆ. ಇನ್ನು ದೊಡ್ಡದಾಗಿರುವಂಥ ಒಂದು ಮಣ್ಣಿನ ದೀಪವನ್ನು ತಗೊಳ್ಳಿ, ಅದು ಅಖಂಡ ದೀಪವನ್ನು ಹಚ್ಚೋದಕ್ಕೆ. ಮಣ್ಣಿನ ದೀಪ ಹಚ್ಚಲ್ಲ ನಾವು, ಸರಿಯಾಗಿ ಉರಿಯೋದಿಲ್ಲ ಅಂತಂದರೆ ಈ ರೀತಿ ಹಿತ್ತಾಳೆ ದೀಪವನ್ನು ಕೂಡ ತೊಗೊಬೋದು. ಅಖಂಡ ದೀಪವನ್ನು ನೀವು ಹಿತ್ತಾಳೆದ್ರಲ್ಲಾದರೂ ಹಚ್ಬೋದು, ಬೆಳ್ಳಿದ್ರಲ್ಲಾದರೂ ಹಚ್ಬೋದು, ಹಾಗೆ ಮಣ್ಣಿನ ದೀಪದಲ್ಲಾದರೂ ಹಚ್ಬೋದು. ನಿಮಗೆ ಯಾವುದ್ರಲ್ಲಿ ಹಚ್ಚಿದ್ರೆ ಅನುಕೂಲ ಅನಿಸುತ್ತೋ ಆ ಒಂದು ದೀಪದಲ್ಲಿ ನೀವು ಅಖಂಡ ದೀಪವನ್ನು ಹಚ್ಬೋದು. ಅದು ಚೆನ್ನಾಗಿ ಉರಿಯೋ ರೀತಿ ನೋಡ್ಕೋಬೇಕಷ್ಟೆ. ಅನಂತರ ನೈವೇದ್ಯಕ್ಕೆ ಅಂತ ಹಣ್ಣುಗಳು ಎಷ್ಟು ಥರದ್ದು ನಿಮಗೆ ಸಾಧ್ಯವಾಗುತ್ತೋ ಅಷ್ಟು ಥರದ್ದು ತಂದು ಇಟ್ಕೋಬೋದು. ಅನಂತರ ಮುಖ್ಯವಾಗಿ ದುರ್ಗಾ ಪೂಜೆ ಮಾಡೋದಕ್ಕೆ ಬೇವಿನ ಸೊಪ್ಪು ಬೇಕಾಗತ್ತೆ ಕಳಸಕ್ಕಿಡೋದಕ್ಕೆ. ಜೊತೆಗೆ ದೇವ್ರ ಪೂಜೆ ಮಾಡೋ ಹತ್ರನೂ ಕೂಡ ಬೇವಿನ ಸೊಪ್ಪನ್ನು ಇಡ್ತಾರೆ. ಇನ್ನು ಈ ನವರಾತ್ರಿಯಲ್ಲಿ ಬೇವಿನ ಸೊಪ್ಪಿನ ಮೇಲೆ ದೀಪವನ್ನು ಕೂಡ ಹಚ್ಚುತ್ತಾರೆ, ಅದು ಕೂಡ ನಿಮಗೆ ಬೇಕಾಗತ್ತೆ. ಅನಂತರ ಪೂಜೆ ಮಾಡೋದಕ್ಕೆ ಮುಖ್ಯವಾಗಿ ಗಂಧದ ಕಡ್ಡಿ ಹಾಗೆ ಕರ್ಪೂರ ಬೇಕಾಗತ್ತೆ, ದೀಪಕ್ಕೆ ಹಾಕುವಂಥ ಬತ್ತಿಗಳು ಬೇಕಾಗತ್ತೆ. ಇನ್ನು ಒಂಬತ್ತು ದಿನಗಳು ಕೂಡ ದುರ್ಗಾಮಾತೆಯ ಪೂಜೆಯನ್ನು ಮಾಡೋದಕ್ಕೆ ಒಂದೊಂದು ರೀತಿಯಾದಂಥ ಹೂಗಳನ್ನು ನಾವು ಬಳಸಬೇಕಾಗತ್ತೆ. ಒಂದಿನ ಸೇವಂತಿಗೆ, ಒಂದಿನ ದಾಸವಾಳ, ಒಂದಿನ ಗುಲಾಬಿ, ಸಂಪಿಗೆ, ಮಲ್ಲಿಗೆ, ಕಮಲದ ಹೂವು, ಈ ರೀತಿ ಒಂದೊಂದು ದಿನ ಯಾವ್ಯಾವ ದಿನ ಯಾವ್ಯಾವ ಹೂವನ್ನು ಇಡಬೇಕೋ ಆ ಹೂವನ್ನು ನೀವು ಇಟ್ಟು ಪೂಜೆ ಮಾಡಬೇಕಾಗತ್ತೆ. ಸಿಕ್ಕಿಲ್ಲ ಅಂತಂದರೆ ನಿಮಗೆ ಯಾವುದು ಸಿಗುತ್ತೋ ಅದೇ ಹೂವನ್ನು ಇಟ್ಟು ಪೂಜೆ ಮಾಡ್ಬೋದು. ಅನಂತರ ಕಳಸ ಸ್ಥಾಪನೆ ಮಾಡೋದಕ್ಕೆ ಕಳಸದ ಬಿಂದಿಗೆ ಬೇಕಾಗತ್ತೆ, ಹಾಗೆ ಒಂದು ತಟ್ಟೆ ಬೇಕಾಗತ್ತೆ. ಇನ್ನು ಗಣಪತಿ ಪೂಜೆಯನ್ನು ಮಾಡಬೇಕು ಪೂಜೆಯಲ್ಲಿ ಮುಖ್ಯವಾಗಿ, ಹಾಗಾಗಿ ಗಣಪತಿ ವಿಗ್ರಹ ಬೇಕು. ಗಣಪತಿ ವಿಗ್ರಹ ಇಲ್ಲದೆ ಇರೋರು ಅರ್ಶಿಣದ ಗಣಪತಿ ಅಥವಾ ಸಗಣಿಯಿಂದ ಮಾಡಿರುವಂಥ ಗಣಪತಿನ ಇಟ್ಟು ಪೂಜೆ ಮಾಡ್ಬೋದು. ಲಕ್ಷ್ಮೀ ವಿಗ್ರಹ ಅಥವಾ ದುರ್ಗಾದೇವಿಯ ವಿಗ್ರಹವನ್ನು ಕೂಡ ತೆಗೆದಿಟ್ಕೊಬೇಕು. ಅನಂತರ ದೀಪಗಳು ಬೇಕಾಗತ್ತೆ. ಹಾಗೆ ಮೂರು ಎಳೆಯ ದಾರ ಅಂದರೆ ಸಪ್ಪೆ ದಾರ ಅಂತೀವಿ, ಈ ಸಪ್ಪೆ ದಾರವನ್ನು ಕಳಸದ ಬಿಂದಿಗೆಗೆ ಸುತ್ತೋದಕ್ಕೆ ಬೇಕಾಗತ್ತೆ. ಇದಿಷ್ಟು ವಸ್ತುಗಳನ್ನು ನೀವು ನವರಾತ್ರಿಗೂ ಮುಂಚೆನೇ ತೆಗೆದು ಇಟ್ಕೊಂಡ್ರೆ ಸುಲಭವಾಗಿ ಮೊದಲನೇ ದಿವಸ ಹೇಳಿದಂಥ ಶುಭ ಮುಹೂರ್ತದಲ್ಲಿ ಘಟಸ್ಥಾಪನೆ ಅಥವಾ ಕಳಸ ಸ್ಥಾಪನೆಯನ್ನು ಮಾಡ್ಬೋದು. ಇನ್ನು ನೀವು ನವರಾತ್ರಿಯಲ್ಲಿ ಗೊಂಬೆಗಳನ್ನು ಕೂರಿಸ್ತೀರಾ ಅಂತಂದರೆ ಅವುಗಳನ್ನು ಕೂಡ ತೆಗೆದು ನೀಟಾಗೆಲ್ಲ ಒರೆಸಿ ರೆಡಿ ಮಾಡಿ ಇಟ್ಕೊಬೇಕಾಗತ್ತೆ. ಇವಿಷ್ಟು ಸಿದ್ಧತೆಗಳನ್ನು ನೀವು ನವರಾತ್ರಿಗೂ ಮುಂಚೆನೇ ಮಾಡಿ ಇಟ್ಕೊಂಡ್ರೆ ತುಂಬ ಸುಲಭವಾಗಿ ಯಾವುದೇ ಟೆನ್ಷನ್ ಇಲ್ಲದೆ ಹಬ್ಬವನ್ನು ಆಚರಣೆ ಮಾಡ್ಬೋದು. ನೋಡಿದ್ರಲ್ವ ಸ್ನೇಹಿತರೆ, ಇವತ್ತಿನ ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ, ಉಪಯೋಗ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಖಂಡಿತವಾಗ್ಲೂ ಕಮೆಂಟ್ ಮುಖಾಂತರ ಬರೆ ತಿಳಿಸಿ. ಮತ್ತೊಂದು ಉಪಯುಕ್ತ ಪೂಜಾ ಮಾಹಿತಿಯೊಂದಿಗೆ ನಿಮ್ಮನ್ನ ಮತ್ತೆ ಭೇಟಿ ಆಗ್ತೀನಿ. ಅಲ್ಲಿಯವರೆಗೂ ಧನ್ಯವಾದಗಳು. ಲೋಕ ಸಮಸ್ತ ಸುಖಿನೋ ಭವಂತು.